ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಧೃತರಾಷ್ಟ್ರನ ಅನುಜ್ಞೆಯಿಂದ ಧರ್ಮರಾಜನು ತನ್ನ ಸಹೋದರರೊಡನೆ ಇಂದ್ರಪ್ರಸ್ಥಕ್ಕೆ ಹೊರಟುದು ಎಂಬ ತೊಂಬತ್ತೈದನೆಯ ಅಧ್ಯಾಯಕ್ಕೆ ಸ್ವಾಗತ. ಯುಧಿಷ್ಠಿರನು ಧೃತರಾಷ್ಟ್ರನಲ್ಲಿಗೆ ಬಂದು, ಜನಕ, ಇನ್ನು ನಾವು ಮಾಡಬೇಕಾದುದೇನು? ನೀನು ನಮಗೆ ಪ್ರಭು, ಯಾವಾಗಲೂ ನಾವು ನಿನ್ನ ಆಜ್ಞಾಧೀನರಾಗಿಯೇ ಇರತಕ್ಕವರು. ಮುಂದಿನ ಕಾರ್ಯವನ್ನು ಆಜ್ಞಾಪಿಸು ಎಂದನು. ಆಗ ಧೃತರಾಷ್ಟ್ರನು, ವತ್ಸ ಅಜಾತಶತ್ರು, ನಿನಗೆ ಶುಭವಾಗಲಿ. ನೀವು ನಿರಪಾಯವಾಗಿ ಹೋಗಿ ಬನ್ನಿರಿ, ನಿಮಗೆ ಕ್ಷೇಮವಾಗಲಿ. ನೀವು ಈಗ ಸೋತಿರುವ ಸಮಸ್ತ ಭಾಗ್ಯಗಳೊಡನೆ ಹೋಗಿ ನಿಮ್ಮ ಭಾಗ್ಯವನ್ನು ಅನುಭವಿಸಿರಿ. ಧರ್ಮರಾಜನೇ, ಧರ್ಮರಾಜ, ನಾನು ಹೇಳುವುದೆಲ್ಲ ನಿಮ್ಮ ಹಿತಕ್ಕೂ ಶ್ರೇಯಸ್ಸಿಗೂ ಸಾಧನವೆಂದೇ ತಿಳಿಯಿರಿ. ಯುಧಿಷ್ಠಿರ, ನೀನು ಧರ್ಮಗಳ ಸೂಕ್ಷ್ಮ ಗತಿಗಳೆಲ್ಲವನ್ನು ಚೆನ್ನಾಗಿ ಬಲ್ಲವನು, ವಿನೀತನು, ಪ್ರಾಜ್ಞನು, ವೃದ್ಧರಲ್ಲಿ ಸೇವೆ ಮಾಡಿದವನು. ಬುದ್ಧಿ ಇದ್ದಲ್ಲಿ ಶಾಂತಿ ಇರಬೇಕು. ಆದುದರಿಂದ ನೀನು ಶಾಂತಿಯನ್ನು ವಹಿಸು. ಮರವಿಲ್ಲದ ಕಡೆಯಲ್ಲಿ ಆಯುಧಗಳು ಬೀಳಲಾರವು, ಅವು ಮರವಿದ್ದಲ್ಲಿಯೇ ಬೀಳುವವು. ಹಾಗೆಯೇ ತಾಳ್ಮೆಯಿದ್ದವನಲ್ಲಿಯೇ ಜನರು ವೈರವನ್ನು ತೋರಿಸುವರು. ಹಾಗಿದ್ದರೂ ಆ ವೈರವನ್ನು, ದೋಷವನ್ನು ಮನಸ್ಸಿಗೆ ತಂದುಕೊಳ್ಳದೆ ಯಾರು ಇತರರನ್ನು ವಿರೋಧಿಸುವುದಿಲ್ಲವೋ ಅವರೇ ಉತ್ತಮ ಪುರುಷರು. ಸಜ್ಜನರು ಇತರರು ಮಾಡಿದ ಒಳ್ಳೆಯದನ್ನು ಗ್ರಹಿಸುವರೇ ಹೊರತು ಕೆಡುಕನ್ನು ಮನಸ್ಸಿಗೆ ತಂದುಕೊಳ್ಳುವುದಿಲ್ಲ. ಮತ್ತೊಬ್ಬರಿಗೆ ಉಪಕಾರವನ್ನು ಮಾಡುವಾಗ ಅವರಿಂದ ಪ್ರತ್ಯುಪಕಾರವನ್ನು ನಿರೀಕ್ಷಿಸುವುದಿಲ್ಲ. ನರಾಧಮರಾದರೂ ಮಾತಾಡುತ್ತಿರುವಾಗಲೇ ಇದ್ದಕ್ಕಿದ್ದ ಹಾಗೆ ಪರುಷ ವಾಕ್ಯವನ್ನು ಆರಂಭಿಸುವರು. ತಾವು ಮೊದಲು ದುಡುಕಿ ಹೋಗದೆ ಇತರರು ತಮ್ಮ ಮೇಲೆ ದುಡುಕಿ ಕಠಿಣ ವಾಕ್ಯವನ್ನಾಡಿದ ಮೇಲೆ ಅವರಿಗೆ ಪ್ರತಿಯಾಗಿ ಪರುಷ ವಾಕ್ಯಗಳನ್ನಾಡುವವರು ಮಧ್ಯಮರು. ಉತ್ತಮರು ತಮ್ಮ ವಿಷಯವಾಗಿ ಇತರರು ಕಠಿಣ ವಾಕ್ಯಗಳನ್ನಾಡಿದರು ಅವರು ಮಾತಾಡದೆ ಮನಸ್ಸಿನಲ್ಲಿಯೇ ಅಡಗಿಸಿಟ್ಟುಕೊಂಡಿದ್ದರು ತಾವು ದುಡುಕಿ ಮಾತಾಡಲಾರರು. ಪ್ರಾಜ್ಞರು ಆತ್ಮಸ್ವರೂಪವನ್ನು ತಿಳಿದವರು ಆದ ಸತ್ಪುರುಷರು ತಮಗೆ ಪರರಿಂದ ಉಪಕಾರಗಳನ್ನಲ್ಲದೆ ಉಪಕಾರಗಳನ್ನು ಎಣಿಸಲಾರರು. ಸಾಧುಗಳು ಆರ್ಯರ ನಡತೆಗಳನ್ನು ಮೀರುವವರಲ್ಲ, ಯಾವಾಗಲೂ ಪ್ರಿಯ ದರ್ಶನವುಳ್ಳವರು. ಅಂತಹ ಆರ್ಯರ ನಡತೆಯು ಈಗ ನಿನ್ನಲ್ಲಿ ಚೆನ್ನಾಗಿ ಕಂಡು ಬಂದಿತು. ಅಪ್ಪ ಯುಧಿಷ್ಠಿರ, ದುರ್ಯೋಧನನು ನಿಮ್ಮ ವಿಷಯದಲ್ಲಿ ಮಾಡಿದ ಕ್ರೌರ್ಯವನ್ನು ನೀನು ಮನಸ್ಸಿನಲ್ಲಿಡಬೇಡ. ನಿನ್ನ ತಾಯಿಯಾದ ಗಾಂಧಾರಿಯನ್ನು, ವೃದ್ಧನು ಕಣ್ಣಿಲ್ಲದ ಕುರುಡನು ಆದ ನನ್ನನ್ನು ನೋಡು. ಕುಮಾರ, ಈಗ ನಾನು ನನ್ನ ಮಕ್ಕಳ ಮತ್ತು ಅವರ ಮಿತ್ರರ ಬಲಾಬಲವನ್ನು ಪರೀಕ್ಷಿಸಿ ನೋಡಬೇಕು ಎಂಬುದಕ್ಕಾಗಿಯೇ ನಾನು ಈ ದ್ಯೂತವನ್ನು ತಡೆಯದೆ ಉಪೇಕ್ಷಿಸಿದೆನು. ಈ ಕೌರವರೆಲ್ಲರಿಗೂ ನೀನು ನಿಯಾಮಕನಾಗಿ ಸಮಸ್ತ ಶಾಸ್ತ್ರಗಳನ್ನು ಬಲ್ಲ ಧೀಮಂತನಾದ ವಿದುರನು ಮಂತ್ರಿಯಾಗಿಯೂ ಇದ್ದರೆ ನನ್ನ ಮಕ್ಕಳ ವಿಷಯದಲ್ಲಿ ನನ್ನ ಚಿಂತೆಗೆ ಕಾರಣವೇನಿದೆ? ಧರ್ಮಪುತ್ರ, ನಿನ್ನಲ್ಲಿ ಧರ್ಮವು, ಅರ್ಜುನನಲ್ಲಿ ಧೈರ್ಯವು, ಭೀಮನಲ್ಲಿ ಪರಾಕ್ರಮವು, ನಕುಲ ಸಹದೇವರಲ್ಲಿ ಶುದ್ಧವಾದ ಗುರು ಶುಶ್ರೂಷೆಯು ನೆಲೆಗೊಂಡಿರುವುದು. ಇನ್ನು ನಿಮಗೆ ಯಾವ ಭಾಗದಲ್ಲಿ ಕೊರತೆಯುಂಟು? ಅಜಾತಶತ್ರು, ನಿನಗೆ ಮಂಗಳವಾಗಲಿ. ನೀನು ಖಾಂಡವ ಪ್ರಸ್ಥಕ್ಕೆ ಹೋಗಿ ಸೇರು. ನಿನ್ನ ಜ್ಞಾತಿಗಳಾದ ಕೌರವರಲ್ಲಿ ನಿನಗೆ ಸಹೋದರ ಪ್ರೀತಿ ಇರಲಿ. ನಿನ್ನ ಮನಸ್ಸು ಧೈರ್ಯದಲ್ಲಿಯೇ ನೆಲೆಗೊಂಡಿರಲಿ ಎಂದನು. ಆಮೇಲೆ ಧರ್ಮರಾಜನು ಸತ್ಪುರುಷರು ನಡೆಸಬೇಕಾದ ಮರ್ಯಾದೆಯನ್ನೆಲ್ಲ ನಡೆಸಿ ತನ್ನ ಸಹೋದರರೊಡನೆ ಅಲ್ಲಿಂದ ಹೊರಟು ಬಿಟ್ಟನು. ಆ ಐದು ಮಂದಿ ಪಾಂಡವರು ದ್ರೌಪದಿಯೊಡನೆ ಸಂತೋಷದಿಂದ ರಥಾರೂಢರಾಗಿ ಹೊರಟು ಇಂದ್ರಪ್ರಸ್ಥವನ್ನು ಸೇರಿದರು. ಇದು ತೊಂಬತ್ತ ಐದನೆಯ ಅಧ್ಯಾಯವು. ಇಲ್ಲಿಗೆ ಸಭಾಪರ್ವದ ಉಪಪರ್ವವಾದ ದ್ಯೂತ ಪರ್ವವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.